ಕೊಡೋ ಕಾಫಿನ ಕುಡಿದು ಬಿಟ್ಟು ಸುಮ್ಮನೆ ಹೊಲಟೋಗ್ಬಿಡ್ಬೇಕು. ಈ ಫಿಗಲ್ಗೂ ಈ ಫಿಗಲ್ಗೂ ಡೆಫಿನೆಟ್ ಆಗಿ ಮ್ಯಾಚ್ ಆಗಲ್ಲ. ಹಂಗು ಮೀಲಿ ನನ್ನ ಒಪ್ಪಿಕೊಂಡೇ ಪಂಪ್ ಹೊಡೆಯಕ್ಕೆ ಎರಡು ಕೈಗಳು ಇಲ್ಲಬಾರ್ದು, ಕತ್ತಲು ಸಾಕು ಬಿಡ್ತೀನಿ, ಗೊತ್ತಾಯ್ತಾ?
ರೀ.
ಏನ?
ಯಾಕೋ ಗಂಟ್ಲು ಸೆಳ್ಯಾತ, ಸ್ವಲ್ಪ ನೀರ್ ತಗೊಂಬಂದ್ ಕೊಡ್ರಲ್ಲ.
ನೀರ್ ಬೇಕು?
ಹ್ಞೂ ರೀ.
ಪಾನಿಪುರಿ ತಿಂತಿ?
ತಿಂತೇನ್ರಲ್ಲ. ಪಾನಿಪುರಿ ಹೆಸರು ಕೇಳಿದ್ರ ಬಾಯ ನೀರ್ ಬರಾಕತ್ತಾವ್ರಿ.
ಬಂದು ನೀರ ಈ ಸದ್ಯಕ್ಕೆ ಅವ್ನು ಕುಡಿ, ನೀರ್ ಆಮೇಲೆ ಕುಡಿ ಅಂತ್ಯ.
ನಾವು ದಪ್ಪಕ್ಕಿದ್ರೆ ತಿಂದು ತಿಂದು ಮೈ ಬೆಳೆಸ್ಕೊಂಡಿದ್ದಾಳೆ ಅಂತಾರೆ, ಸಣ್ಣಕ್ಕಿದ್ರೆ ಇವಳಿಗೇನು ರೋಗ ಇರ್ಬೋದು ಅಂತಾರೆ, ಚೆನ್ನಾಗಿರೋ ಬಟ್ಟೆ ಹಾಕೊಂಡ್ರೆ ಏನು ಶೋಕೆ ಮಾಡ್ತಾಳೆ ಇವಳು ಅಂತಾರೆ, ಚೆನ್ನಾಗಿರೋ ಬಟ್ಟೆ ಹಾಕೊಳ್ದೆ ಹೋದ್ರೆ ಇವಳಿಗೆ ಬಟ್ಟೆ ಹಾಕೊಳ್ಳೋದಕ್ಕೂ ಗತಿ ಇಲ್ಲ ಅಂತಾರೆ, ಹಗಲು ರಾತ್ರಿ ಕಷ್ಟಪಟ್ಟು ದುಡಿದ್ರೆ ಇವಳು ದುಡ್ಡು ದುಡ್ಡು ಅಂದ್ರೆ ಸಾಯ್ತಾಳೆ ಅಂತಾರೆ, ಕಷ್ಟಪಡ್ದೆ ಹೋದ್ರೆ ಸೋಂಬೇರಿ ಅಂತಾರೆ. ಅಬ್ಬಾ, ಜನ ಹೇಗಿದ್ರು ಮಾತಾಡ್ತಾರೆ, ಅದ್ರ ಬಗ್ಗೆ ನಾವು ತಲೆ ಕೆಡ್ಸ್ಕೊಳ್ಳೋದಕ್ಕೆ ಹೋಗ್ಲೇಬಾರ್ದು. ನಮ್ಮನ್ನ ನಾವು ಪ್ರೀತಿಸ್ಬೇಕು ಅಷ್ಟೇ.
ನಾವು ಓದಬೇಕಾದ್ರೆ ಈ 3G 4G ಯಾವುದೂ ಇರಲಿಲ್ಲ. ಇದ್ದಿದ್ದೊಂದೇ ನಮ್ಮ ಗುರೂಜಿ. ಒಂದೇಟ್ ಬಿತ್ತಂದರೆ ಎಲ್ಲ ನೆಟ್ವರ್ಕ್ ನೆಟ್ಗಾಗ್ತಿತ್ತು.